ಅಕ್ಕ, ಯಾಕಕ್ಕ ಹರ್ಷಿತಕ್ಕನ ಮನೆ ಕರ್ಕೊಂಡು ಹೋಗ್ತಿದ್ಯಾ? ನನಗೆ ತುಂಬಾ ನಿದ್ದೆ ಬರ್ತಿದ್ಯಕ್ಕ, ನಡಿ ಮನೆಗೆ ಹೋಗೋಣ, ನಮ್ಮ ಮನೇಲೆ ಮಲ್ಕೊಳ್ಳೋಣ. ಬೇಡ ಕಣೋ ಹರೀಶ, ಇವತ್ತು ಹರ್ಷಿತನ ಮನೇಲೆ ಮಲ್ಕೊಳ್ಳೋಣ, ಇವತ್ತೊಂದಿನ ಅಷ್ಟೇ. ಅದೇ ಯಾಕೆ ಅಂತ? ನಮ್ಮ ಮನೇಲೆ ನಂಗೆ ಚೆನ್ನಾಗಿ ನಿದ್ದೆ ಬರೋದು, ಹರ್ಷಿತಕ್ಕನ ಮನೇಲಿ ನಂಗೆ ಬರಲ್ಲ ಅಕ್ಕ ನಿದ್ದೆ. ಈ ಸುರಿಯೋ ಮಳೇಲಿ ಕರ್ಕೊಂಡು ಹೋಗ್ತಿದ್ಯಲ್ಲ ಅಕ್ಕ. ಹರೀಶ ಪ್ಲೀಸ್ ಕಣೋ, ಇವತ್ತೊಂದಿನ ಅಡ್ಜಸ್ಟ್ ಮಾಡ್ಕೊಳ್ಳೋ. ಹರ್ಷಿತಾ ತುಂಬಾ ಬಲವಂತ ಮಾಡಿದ್ಲು ನಮ್ಮ ಮನೇಲೆ ಮಲ್ಕೊಳ್ಳಿ ಅಂತ. ಅದು ಅಲ್ಲದೆ ಮನೆಗೆ ಯಾರ್ಯಾರೋ ಬಂದಿದಾರಲ್ವಾ, ನಮ್ಗೆ ಎಲ್ಲಿ ಜಾಗ ಇದೆ ಹೇಳು? ಹಾಗಿದ್ರೆ ಅವರೆಲ್ಲ ನಮ್ಮ ಮಂಚದ ಮೇಲೆ ಮಲ್ಕೋತಾರಾ? ಹೂನೋ. ಎಷ್ಟು ದಿನ ಇರ್ತಾರಕ್ಕ ಅವರು? ಅವ್ರು ಯಾರು? ಅದು ನಮ್ಮ ಮಂಚ, ನಾವಿಬ್ರು ಮಾತ್ರ ಮಲ್ಕೋಬೇಕು, ಅವ್ರು ಯಾಕೆ ಮಲ್ಕೋಬೇಕು? ಇಲ್ಲ ಅಕ್ಕ, ನಮ್ಮ ಮಂಚದ ಮೇಲೆ ಯಾರು ಮಲ್ಕೊಳ್ಳೋದು ನಂಗೆ ಇಷ್ಟ ಇಲ್ಲ. ಇವತ್ತೊಂದಿನ ಕಣೋ ಹರೀಶ, ನಾಳೆಯಿಂದ ನಮ್ಮ ಮಂಚದ ಮೇಲೆ ನಾನು ನೀನು ಇಬ್ರೆ. ಹಠ ಮಾಡಬೇಡ್ವೋ, ನಡಿ ಹೋಗೋಣ. ಮಳೆ ಜೋರಾಗ್ತಿದೆ, ಸಿಡ್ಲು ಗುಡುಗು ಬೇರೆ ಬರ್ತಾ ಇದೆ, ಹೊರಗಡೆ ಇಷ್ಟೊತ್ತಲ್ಲಿ ಇರಬಾರ್ದು. ಸರಿ ಆಯ್ತು ನಡಿ.
ಅಬ್ಬಬ್ಬಬ್ಬಬ್ಬ, ಇವತ್ ಮಾಡಿದ ಗನಂದಾರಿ ಕೆಲ್ಸಕ್ಕೆ ಊರಲ್ಲೆಲ್ಲ ಮಾನ ಮರ್ಯಾದೆ ಎಲ್ಲ ಕೊಚ್ಕೊಂಡು ಹೊರಟೋಯ್ತು. ಇನ್ನು ಈ ಕಣ್ಣಾರೆ ಕಿವಿಯಾರೆ ಏನೆಲ್ಲ ನೋಡ್ಬೇಕೋ ಕೇಳಬೇಕು. ಕತ್ತೆ ಅಷ್ಟು ವಯಸ್ಸಾಗಿದೆ, ಇನ್ನೂ ಬುದ್ಧಿ ಬಂದಿಲ್ಲ.
ಏನೇ ಭಾಗ್ಯ, ಏನ್ ಬೊಗಳುತ್ತಿದ್ಯಾ ನೀನು? ಬಾಯಿದೆ ಅಂತ ಹೆಂಗಂದ್ರೆ ಹಂಗೆ ಮಾತಾಡಿದ್ರೆ ನೋಡ ಮೇಲೆ. ಏನು ಏನ್ ಮಾಡಿದೆ ಅಂತ ನಾನು?
ಏಕೆ ಇನ್ನೇನ್ ಮಾಡ್ಬೇಕಿತ್ತು ರೀ? ಮಾಡಿದ್ ಸಾಕಾಗ್ಲಿಲ್ವಾ? ಅಲ್ಲ, ಆ ಗೌಡ್ರ ಜೊತೆ ಸೇರ್ಕೊಂಡು, ಆ ಪಾರಕನ್ ಜೊತೆ ಸೇರ್ಕೊಂಡು ಇಷ್ಟು ದೊಡ್ಡ ಮಗಳನ್ನ ಇಟ್ಕೊಂಡು ಅದ್ ಯಾವಳ ಯಾವಳ್ದೋ ಬ್ಯಾಗು ಲಗೇಜ್ ಎಲ್ಲ ಎತ್ಕೊ ಬಂದಿದ್ದೀರಲ್ಲ. ಹ, ಅವಳಿಂದ ಅವಳೆ ನಾಯಿ ಬಾಲತ್ತಾರ. ಇದಕ್ಕಿಂತ ಇನ್ನೇನಾದ್ರು ಬೇಕಾ? ಅದು ಅಲ್ಲದೆ ಆ ಗೌಡ್ರ ಮನೆ ಹತ್ರ ಬಿಲ್ಡಪ್ ಬೇರೆ ನಿಮ್ದು. ಅದೇ ಅವಳು ಮುಂದೆ ನಾನು ಯಾರಿಗೂ ಹೆದ್ರಲ್ಲ, ಹಾಗೆ ಹೀಗೆ ಅಂತ ಕಿಸ್ಪಾಯಿ ದಾಸನ್ ತರ. ಈಗ ಮಾತಾಡಿ ಮಾತಾಡಿ ಇವಾಗ. ಅಲ್ಲಪ್ಪ, ನಿಮ್ಗೆ ಬುದ್ಧಿ ಇಲ್ವಾ? ಅಲ್ಲ, ಗುರ್ತಿಲ್ಲ ಪರಿಚಯ ಇಲ್ಲ, ಯಾವ್ದೋ ಹುಡುಗಿ ಲಗೇಜ್ನ ಇಲ್ಲಿವರೆಗೂ ತಗೋ ಬಂದಿದ್ದೀರಲ್ಲ, ಊರಿನ ಜನರಲ್ಲಿ ಏನ್ ಅನ್ಕೋಬೇಡಪ್ಪ. ಅದು ಅಲ್ಲದೆ ಆ ಹುಡುಗಿ ಮುಂದೆ ಅಮ್ಮಂಗೆ ಅವಮಾನ ಮಾಡ್ತೀಯಂತೆ, ಇದು ಸರಿ ಇಲ್ಲಪ್ಪ.
ಹರ್ಷಿತಾ, ನಿಂಗೆ ಇವೆಲ್ಲ ಗೊತ್ತಾಗಲ್ಲ, ಸುಮ್ನಿರಮ್ಮ. ದೊಡ್ಡೋರ್ ವಿಷಯ ದೊಡ್ಡೋರು ಮಾತಾಡ್ಕೋತೀವಿ, ನಿನ್ ಕೆಲಸ ನೀನ್ ನೋಡು.
ನೋಡ್ತೀನಪ್ಪ, ನನಗೆ ಗೊತ್ತು. ಆದ್ರೆ ಅಮ್ಮಂಗೆ ಅವಮಾನ ಮಾಡಿದ್ರೆ ನಾನ್ ಸುಮ್ಮನಿರೋದಿಲ್ಲ. ಹೌದು ರೀ, ನನ್ ಮಗಳು ನನ್ ಪರನೇ. 9 ತಿಂಗಳು ಹೊತ್ತು ಹೆತ್ತು ಕಷ್ಟಪಟ್ಟು ಸಾಕಿದೀನಿ ಅವಳನ್ನ. ನನಗೆ ಅಂತ ಇಲ್ಲಿ ಯಾರಿದ್ದಾರೆ? ನೀವ್ ಯಾವ್ದಾದ್ರು ನನ್ ಕಷ್ಟಕ್ಕಾಗಿದ್ದೀರಾ? ಯಾವತ್ತಾದ್ರೂ ಒಂದಿನಾದ್ರೂ ನಿನ್ ಕಷ್ಟ ಏನು ಸುಖ ಏನು ಅಂತ ಕೂತ್ಕೊಂಡು ಕೇಳಿದೀರಾ? ಇಲ್ವೇ? ನನಗ್ ಗೊತ್ತು ನನ್ ಮಗಳನ್ನ ಸಾಕಕ್ಕೆ ಎಷ್ಟು ಪಾಡ ಬಿದ್ದಿದ್ದೀನಿ ನಾನು ಅಂತ. ಮೂರೊತ್ತು ಹೋಗಿ ಕುಡ್ಕೊ ಬಂದ್ ಬಿದ್ಕೊಳ್ಳೋದಲ್ಲ, ಮನೆ ಮನೆ ಜವಾಬ್ದಾರಿನ ತಗೋಬೇಕು.
ಅಯ್ಯೋ ನಿನ್ನ, ಇದು ನಂದೇ ಕಣೆ ಮನೆ, ನಿಮ್ಮ ಅಪ್ಪನ ಮನೆಯಿಂದ ತಂದಿದ್ದಲ್ಲ ಇದು. ಬಂದುಬಿಟ್ಲು ನನಗೆ ಮಾತಾಡೋದಕ್ಕೆ. ಅಲ್ಲ, ನನ್ನ ಮನೆಯಲ್ಲೇ ಇದ್ಕೊಂಡು ಏನು ಮಾಡಿದ್ದೀರಾ ಏನು ಮಾಡಿದ್ದೀರಾ ಅಂತ ಕೇಳ್ತೀಯಲ್ಲ. ಆ ನಿಮ್ಮನ್ನೇನು ಬೀದಿ ನಿಲ್ಸಿದ್ದೀನಾ? ಇರಕ್ಕೆ ಅಂತ ಒಂದು ಮನೆ ಇದೆ ತಾನೆ. ಇದು ನಮ್ಮಪ್ಪ ನನಗೆ ಕೊಟ್ಟಿರೋದು, ನಿಮ್ಮಪ್ಪಂದೇನಲ್ಲ ಇದು.
ಇಂಥ ಇಂಥ ಮಾತಿಗೇನು ಕಮ್ಮಿ ಇಲ್ಲ ನೀವು. ಏನ್ ಬಂಗಾರದಂತ ಮನೆ, ಅರಮನೆ ಇದು, ಎಲ್ಲಿ ನೋಡಿ ನೀರ್ ಸೋರುತ್ತೆ. ಒಂಚೂರು ಬೇಸಿಗೆಲಿ ಒಂಚೂರು ಸರಿ ಮಾಡಿಸ್ರಿ, ಎಂಚೆಲ್ಲ ಹಾಕ್ಸ್ರಿ, ಹುಲ್ಲು ಹಾಕ್ಸ್ರಿ ಅಂತ ಹೇಳಿದ್ರೆ ನನ್ನ ಮಾತೇ ಕೇಳಲಿಲ್ಲ. ಈಗ ನೋಡ್ರೆ ಮಳೆಗಾಲದಲ್ಲಿ ಅಲ್ಲಿ ಸೋರುತ್ತೆ ಇಲ್ಲಿ ಸೋರುತ್ತೆ. ಏನಂತ ನನ್ನ ಕರ್ಮ ಅನ್ಭವಿಸ್ಲಿ ನಾನು. ಎಲ್ಲ ನನ್ನ ಹಣೆ ಬರ. ನನ್ನ ತವ್ರ ಮನೆಯವ್ರು ನೆಟ್ಟಿಗಿದ್ದಿದ್ರೆ ಇಲ್ಲಿ ಬಂದು ನಾನು ಯಾಕೆ ಸಾಯ್ಬೇಕಿತ್ತು?
ಹರ್ಷಿತಾ, ಅರೆ ಲಕ್ಷ್ಮಿ, ಬಾರೆ, ಮಳೆ ಬರ್ತೈತೆ ಬಾ ಬಾ.
ಯಾಕಮ್ಮ ಲಕ್ಷ್ಮಿ ಇಷ್ಟೊತ್ತಲ್ಲಿ ಛತ್ರಿ ಹಿಡ್ಕೊ ಬಂದಿದ್ಯಲ್ಲ ತಮ್ಮನ್ ಕರ್ಕೊಂಡು?
ಹೌದು ಕಣೆ ಲಕ್ಷ್ಮಿ, ಏನ್ ಸಮಾಚಾರ? ಅದೇನಿಲ್ಲ ಕಣೆ, ಅಮ್ಮ ಇವತ್ತು ಹರ್ಷಿತನ ಮನೇಲೆ ಮಲ್ಕೋ ಅಂತ ಕಳ್ಸಿದ್ರು. ಓ ಹೌದಾ, ಸರಿ ಬಾ ಬಾ, ಒಳಗಡೆ ಬಾ. ನೀನು ಬಂದಿದ್ದು ತುಂಬಾ ಖುಷಿ ಆಯ್ತು ಕಣೆ. ಬಾ, ತುಂಬಾ ಮಳೆ ಬರ್ತಾ ಇದೆ. ಊಟ ಮಾಡಿದ್ಯಾ? ಅದು ಹೂನೆ. ನಿನ್ ಮುಖ ನೋಡಿದ್ರೆ ಹಾಗೆ ಅನಿಸ್ತಾ ಇಲ್ಲ ನನಗೆ. ಅಮ್ಮ, ಸಾಂಬಾರು ಅನ್ನ ಇದೆ ಅಲ್ವೇನಮ್ಮ?
ಹ್ಞೂನಮ್ಮ ಹರ್ಷಿತಾ, ಇದೆ. ಲಕ್ಷ್ಮಿ, ಹರೀಶ, ಬರ್ರಿ ಊಟ ಮಾಡಿ ಬರ್ರಿ.
ಇರ್ಲಿ ಬಿಡೆ ಹರ್ಷಿತಾ, ಸುಮ್ಮನೆ ಯಾಕೆ ತೊಂದರೆ? ಏ ಬಾರೆ, ತೊಂದ್ರೆಗಿಂದ್ರೆ ಏನೇ ಊಟ ಮಾಡೋದಕ್ಕೆ, ನಾನೇನು ಬೇರೆಯವಳ? ಬನ್ನಿ ಬನ್ನಿ, ಒಳಗಡೆ ಬನ್ನಿ.
ಏ ಭಾಗ್ಯ, ಏನಕ್ಕೆ ಅವ್ರನ್ನೆಲ್ಲ ಮನೆಗೆ ಸೇರ್ಸ್ಕತ್ಯಾ? ಅಲ್ಲ, ನಾನು ಹಿರಿಯ ಮನುಷ್ಯ, ಮನೆಗೆ ದೊಡ್ಡವನು, ಇಲ್ಲೇ ಮನೆ ಬಾಗ್ಲ ಹತ್ರನೇ ಕೂತಿದ್ದೀನಿ. ನನ್ನನ್ನು ಒಂದು ಮಾತು ಕೇಳಲ್ವಲ್ಲ ಅಮ್ಮ ಮಗಳು ನೀವು.
ಯಾಕ್ರಿ ಕೇಳ್ಬೇಕು, ಯಾಕೆ ಕೇಳ್ಬೇಕು? ಪಾಪ ಲಕ್ಷ್ಮಿ ಯಾಕೆ ಬಂದವಳೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಇನ್ನೇನು ನಿಮ್ ಫ್ರೆಂಡ್ ಗೌಡ್ರು ಕರ್ಕ ಬಂದವರಲ್ಲಪ್ಪ ಚೀನಾ ಪೀಸ್ನ. ಮನೆ ಪಾಪ ಕರ್ಮಗಳೆಲ್ಲ ನೋಡಕ್ಕಾಗಲ್ಲ ಅಂತ ಕಾಣುತ್ತೆ, ಅದಕ್ಕೆ ಜಯಕ್ಕ ಇಲ್ಲಿ ಕಳ್ಸಿರೋದು. ಮಕ್ಳು ಮರಿ ಇರೋ ಮನೆಗೆ ಯಾರನ್ನು ಕರ್ಕೊ ಬಂದು ಇಟ್ಕೊಂಬಾರ್ದು ಅಂತ ನಿಮ್ಮ ಗೌಡ್ರಿಗೂ ಗೊತ್ತಿಲ್ಲ. ಇನ್ನೇನ್ ಮಾಡೋದು ಹೇಳಿ? ನಿಮ್ಮನ್ನ ಅದೇನ್ ಮಾಡ್ಬೇಕು ನಾನು? ಇವತ್ತು ಮನೆ ಒಳಗಡೆ ಮಲ್ಕೊಳಕ್ಕೆ ಜಾಗ ಇಲ್ಲ, ನೀವು ಇಲ್ಲೇ ಇಲ್ಲೇ ಕುರಿ ಕೊಟ್ಕೆಲೆ ಮಲ್ಕೊಳ್ಳಿ.
ಏನೇ ಬೊಗಳ್ತಿದ್ಯಾ? ನಾನು ಕುರಿ ಕೊಡ್ಕೆಲ್ಲ, ನೀನೇ ಬಂದು ಬಿತ್ಕೋ.
ನಾನು ಯಾಕ್ರಿ ಬಿತ್ಕೊಳ್ಳಿ? ಲಕ್ಷ್ಮಿನೂ ಅವಳ ತಮ್ಮ ಬಂದಿದ್ದಾರೆ, ಇಬ್ರಿಗೂ ಪಾಪ ಮಕ್ಕಳಿಗೆ ಮಲ್ಕೊಳಕ್ ಜಾಗ ಬೇಕು. ನೀವು ಸುಮ್ಮನೆ ಇಲ್ಲೇ ಮಲ್ಕೊಳ್ಳಿ, ತುಟುಕ್ ಪಿಟಿಕ್ ಕತ್ತ ಮಾತಾಡ್ಬೇಡಿ. ಉಣ್ಣೋದಕ್ಕೆ ತಾನೆ ಇಲ್ಲಿಗೆ ತಂದು ಕೊಡ್ತೀನಿ. ಏನು ಒಂದಿನ ಕುಟ್ಕೆ ಮನೇಲಿ ಮಲ್ಕೊಂಡ್ಬಿಟ್ರೆ ಏನಾದ್ರೂ ಸೌದೋಗ್ಬಿಡುತ್ತೇನೋ, ಇವ್ರ ಆಸ್ತಿ ಏನಾದ್ರು ಕರ್ಗೋಗ್ಬಿಡುತ್ತೇನೋ. ಮಾಡೋದಿಂತ ಕೆಲಸ ಅದೇನೋ ಮನೆ ಮುಂದೆ ಬೃಂದಾವನ ಅಂತಾರಲ್ಲ, ಹಂಗ್ ಮಾತಾಡ್ತಾರೆ.
ಅಯ್ಯೋ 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 ಅಯ್ಯೋ, ಎಷ್ಟೊಂದು ಮಾತಾಡ್ತಾಳೆ ಇವಳು. ಅಲ್ಲ, ಗೌಡ್ರ ಥರ ನಾನೇನಾದರೂ ಆ ಚೈನಾ ಪೀಸ್ನ ಇಲ್ಲಿ ಕರ್ಕೊ ಬಂದ್ಬಿಟ್ಟಿದ್ರೆ ಹೆಂಗೆ ಕತೆ ಅಂತ. ಯಪ್ಪ ಯಪ್ಪ ಯಪ್ಪ, ನೆನ್ಸ್ಕೊಳಕ್ಕಾಗಲ್ಲ.
ನಂಗೆ ಗೊತ್ತು ಲಕ್ಷ್ಮಿ, ಇಷ್ಟೆಲ್ಲ ನಡೀತು ನಿಮ್ಮ ಮನೇಲಿ ಅಂತ. ಅಮ್ಮ ಇಷ್ಟೊತ್ತವರೆಗೂ ಅದೇ ಅಪ್ಪನಿಗೆ ಬೈತಾ ಇದ್ರು. ನಾನು ಅಮ್ಮ ಇಬ್ರು ಸೇರ್ಕೊಂಡು ಚೆನ್ನಾಗಿ ಬೈತಾ ಇದ್ವಿ. ಇನ್ನೂ ಇತ್ತು ಅವ್ರಿಗೆ, ಅಷ್ಟರಲ್ಲಿ ನೀವು ಬಂದ್ಬಿಟ್ರಿ. ಏನೇ ಮಾಡೋದು ಹರ್ಷಿತಾ, ಏನೇ ಆಗಿದೆ ಇವ್ರಿಗೆಲ್ಲ? ಅಪ್ಪ ಅಮ್ಮ ಮನ್ಸು ಮಾಡಿದ್ರೆ ಎಷ್ಟು ಚೆನ್ನಾಗಿರ್ಬೋದು ಗೊತ್ತಾ? ಇಷ್ಟು ವಯಸ್ಸಾದ್ರೂ ಬುದ್ಧಿ ಬರಲಿಲ್ಲ ನಮ್ಮಪ್ಪಂಗೆ. ಅಮ್ಮ ಎಷ್ಟು ಒಳ್ಳೆಯವಳು, ಇಷ್ಟು ವರ್ಷ ಎಷ್ಟೆಲ್ಲ ಅನ್ಸ್ಕೊಂಡಿದ್ದಾಳೆ, ಎಷ್ಟೆಲ್ಲ ಹೊಡಿಸ್ಕೊಂಡಿದ್ದಾಳೆ. ಅದಕ್ಕಾದ್ರೂ ಅವಳನ್ನ ಚೆನ್ನಾಗಿ ನೋಡ್ಕೊಬೇಕು ಅಂತ ಅನಿಸ್ತದೆ ಇಲ್ವಾ ಇವ್ರಿಗೆ? ಅನ್ಸಲ್ಲ ಕಣೆ, ಅನ್ಸಲ್ಲ ಇವ್ರಿಗೆ. ಇವ್ರು ಇರೋದೇ ಹಾಗೆ, ಇವ್ರನ್ನ ಬ್ರಹ್ಮ ಬಂದ್ರೂ ತಿದ್ದಕ್ಕಾಗಲ್ಲ. ಏನ್ ಮಾಡ್ತೀಯ, ಒಳ್ಳೆಯವ್ರಿಗೆ ಒಳ್ಳೆಯವ್ರು ಸಿಗಲ್ಲ ಅಂತಾರಲ್ಲ ಹಾಗೆ.
ಅದ್ರ ಬಗ್ಗೆ ಬಿಡು, ನಿಮ್ಮಮ್ಮ ನೋಡ್ಕೋತೀನಿ ಅಂತ ಹೇಳಿದಾರಲ್ಲ, ನೋಡೋಣ.
ನನಗಂತೂ ಮನೇಲಿ ಇರೋಕ್ಕೆ ಆಗ್ತಿಲ್ಲ ಕಣೆ ಹರ್ಷಿತಾ. ಯಾರ್ಯಾರೋ ಹೀಗೆ ಮನೇಲಿ ಬಂದಿದ್ರೆ ನಾವು ಹೇಗೆ ಇರೋದು? ಯಾವಾಗ ಮನೆಯಿಂದ ಆಚೆ ಬರ್ತೀನೋ ಅಂತ ಅನಿಸ್ಬಿಟ್ಟಿತ್ತು. ಅದಕ್ಕೆ ಅಮ್ಮನ ಹತ್ರ ಕೇಳಿ ಹರ್ಷಿತನ ಮನೇಲಿ ಮಲ್ಕೋತೀನಿ ಅಂತ ಕೇಳಿ ಕೇಳಿ ಬಂದೆ. ಹೇಗಾದ್ರೂ ಮಾಡಿ ನಾಳೆ ಅವ್ರು ನಮ್ಮ ಮನೆಯಿಂದ ಹೊರಟೋಗ್ಲಪ್ಪ ದೇವ್ರೆ ಅಂತ ಕೇಳ್ಕೊತಾ ಇದ್ದೀನಿ.
ಅಕಸ್ಮಾತ್ ನಾಳೆ ಹೋಗಿಲ್ಲ ಅಂತ ಅಂದ್ರೆ ಇಲ್ಲಿಗೆ ಬಾರೆ ಮಲ್ಕೊಳ್ಳೋಕೆ.
ಬೇಡ ಕಣೆ, ನಿಮ್ಮಪ್ಪ ಏನನ್ಕೋತಾರೋ ಏನೋ.
ಅವ್ರು ಏನಾದರೂ ಅನ್ಕೊಳ್ಳಿ ಕಣೆ, ನಮ್ಮಮ್ಮ ಅರ್ಥ ಮಾಡ್ಕೊಂಡಿದ್ದಾರೆ. ಅಮ್ಮ ಏನು ಅನ್ನಲ್ಲ, ನೀನು ಬಾ. ನಮ್ಮಮ್ಮನೂ ನಿಮ್ಮಮ್ಮನೂ ಕ್ಲೋಸ್ ಫ್ರೆಂಡ್ಸ್ ಅಲ್ವಾ?
ಸರಿ ಕಣೆ. ಪಾಪ ಹರೀಶ ಎಷ್ಟು ಬೇಜಾರು ಮಾಡ್ಕೋತಾನೋ ಏನೋ. ಮನೆಯಲ್ಲೇ ಮಲಗಿ ಅಭ್ಯಾಸ ಅವನಿಗೆ. ಇನ್ನೊಬ್ರು ಮನೇಲಿ ಮಲ್ಕೋಬೇಕಂತಂದರೆ ಏನೋ ಒಂಥರ ಮುಜುಗರ. ಬರ್ತಾನೆ ಹೇಳ್ದ, ಬೇಡ ಅಕ್ಕ ಹರ್ಷಿತಕ್ಕನ ಮನೆಗೆ, ನಮ್ಮ ಮನೇಲೇ ಮಲ್ಕೊಳ್ಳೋಣ, ನಂಗೆ ನಿದ್ದೆ ಬರಲ್ಲ ಅಂತ. ಅಂದರೂ ಇವತ್ತೊಂದಿನ ಇವತ್ತೊಂದಿನ ಅಂತ ಹೇಳಿ ಹೇಳಿ ರಿಕ್ವೆಸ್ಟ್ ಮಾಡಿ ಕರ್ಕೊಬಂದಿದ್ದೀನಿ ಅವನನ್ನು. ಮತ್ತೆ ನಾಳೆನೂ ಕರ್ಕೊಬಂದರೆ ಹಠ ಮಾಡ್ತಾನೋ ಏನೋ.
ಹೇಗಾದರೂ ಮಾಡಿ ಕರ್ಕೊಂಬಾರೆ, ಇನ್ನೇನು ಮಾಡೋಕ್ಕಾಗುತ್ತೆ.
ಅಪ್ಪ ಬೇಗ ಕಾಲೇಜ್ ಅದು ಶುರುವಾದರೆ ಫಸ್ಟು ಟೆನ್ಷನಿಂದ ದೂರ ಆಗ್ಬೋದು. ಮನೇಲೇ ಇದ್ದರೆ ಹುಚ್ಚಿ ಆಗೋಗ್ತೀನಿ ನಾನು.
ಯಾರೋ ಒಬ್ಬ ಪುಣ್ಯಾತ್ಮ ನೀನು ಫೀಸ್ ಕಟ್ಟಿ ಒಳ್ಳೆ ಉಪಕಾರ ಮಾಡ್ದ ನೋಡು. ಇಲ್ಲ ಅಂದಿದ್ರೆ ಓದೋದನ್ನ ಅರ್ಧಕ್ಕೆ ನಿಲ್ಲಿಸಿ ಮನೇಲಿರ್ಬೇಕಿತ್ತು.
ಹೌದೇ, ಭಗವಂತ ಚೆನ್ನಾಗಿಟ್ಟಿರಲಿ ಅವ್ರನ್ನ. ಏನು ಮಾಡೋದು ಏನೋ. ಇನ್ನೊಂದು ವಾರ ಇದೆ ಕಾಲೇಜಿಗೆ. ಆದ್ರೂ ಆ ಇನ್ನೊಬ್ಬರು ಋಣನ ಇಟ್ಕೊಳಕ್ಕೆ ನನಗೆ ಇಷ್ಟ ಇಲ್ಲ ಕಣೆ. ಏನಾದರೂ ಪಾರ್ಟ್ ಟೈಮ್ ಕೆಲಸ ಮಾಡಿ ಅವ್ರ ದುಡ್ಡನ್ನ ಅವ್ರಿಗೆ ವಾಪಸ್ ಕೊಟ್ಬಿಡ್ಬೇಕು ಅಂತ ಅನಿಸ್ತಾ ಇದೆ.
ಎಲ್ಲಿಂದನೇ ಮಾಡ್ತೀಯಾ ಈ ಹಳ್ಳೀಲಿ?
ಅದೇ ಕಣೆ ಗೊತ್ತಾಗ್ತಾ ಇಲ್ಲ, ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ.
ಒಂದು ಕೆಲಸ ಮಾಡು, ಹೇಗಿದ್ರು ನೀನು ಫೀಸ್ ಕಟ್ಟಿದಾರಲ್ಲ, ಅವರೇ ಒಂದು ಮಾತು ಕೇಳಿ ನೋಡು, ಯಾವುದಾದ್ರೂ ವರ್ಕ್ ಫ್ರಮ್ ಹೋಮ್ ಜಾಬ್ ಏನಾದ್ರು ಇದೆಯಾ ಅಂತ. ಯಾಕಂದ್ರೆ ಅವ್ರು ಸಿಟಿಲಿರೋದಲ್ವಾ, ಯಾರಾದರೂ ಇದ್ದರೆ ಹೇಳ್ತಾರೆ, ಇಲ್ಲ ಅಂದರೆ ಏನು ಮಾಡೋಕ್ಕಾಗುತ್ತೆ.
ಹೌದಲ್ವಾ, ನಾಳೆನೇ ಕೇಳಿ ನೋಡ್ತೀನಿ ಹಾಗಾದ್ರೆ ಲೆಟರ್ ಬರೆದು. ನನಗೂ ಒಂಥರ ಮನಸ್ಸಿಗೆ ನಿರಾಳ ಅನಿಸುತ್ತೆ, ಇನ್ನೊಬ್ರದ್ದು ಋಣನ ಇಟ್ಕೊಬಾರ್ದಲ್ವಾ.
ಯೋಚನೆ ಮಾಡಬೇಡ, ದಾರಿ ಸಿಗುತ್ತೆ, ಸುಮ್ಮನಿರು. ಮಲ್ಕೋ ಇವಾಗ.
ಸರಿ ಕಣೆ, ಆಯಿತು.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ನಿಮ್ಮ ಲಕ್ಷ್ಮಿ. ಹೇಗಿದೆ ನಮ್ಮ ಹೊಸ ಸ್ಟೋರಿ ಅಂತ ಕಮೆಂಟ್ಸ್ ಮಾಡಿ. ಇದೊಂದು ಹಳ್ಳಿ ರೂಪದ ಸ್ಟೋರಿ ಆಗಿರುತ್ತೆ. ಕೆಲವರ ಜೀವನದಲ್ಲಿ ಈ ರೀತಿ ಕೂಡ ಆಗಿರ್ಬೋದು, ಅದಕ್ಕೆ ಅದನ್ನು ಕತೆ ರೂಪದಲ್ಲಿ ತೋರಿಸ್ತಾ ಇದ್ದೀನಿ. ಇನ್ನು ಮುಂದೆ ಈ ಕತೆಲಿ ಇನ್ನೂ ಒಳ್ಳೊಳ್ಳೆ ಟ್ವಿಸ್ಟ್ ಇದೆ, ದಯವಿಟ್ಟು ಮಿಸ್ ಮಾಡ್ಕೋಬೇಡಿ. ವೀಡಿಯೋಸ್ನ ಸರಿಯಾಗಿ ಆಗ್ತಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ನನಗೂ ಟೈಮ್ ಸಿಕ್ಕಾಗೆಲ್ಲ ನಾನು ವೀಡಿಯೋ ಮಾಡಿ ಹಾಕ್ತೀನಿ. ಈ ನಿಮ್ಮ ಲಕ್ಷ್ಮಿಗೆ ಸಪೋರ್ಟ್ ಮಾಡಿ. ಇವತ್ತು ಎರಡು ವೀಡಿಯೋನ ಹಾಕ್ತಾ ಇದ್ದೀನಿ, ಹೇಗಿದೆ ಅಂತ ನನಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ. ಹಾಗೆ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ರಿಲೇಷನ್ಗೆಲ್ಲ ಹೇಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. ಮುಂದಿನ ವೀಡಿಯೋದಲ್ಲಿ ಈ ಲಕ್ಷ್ಮಿ ಸ್ಟೋರಿ ಕಂಟಿನ್ಯೂ ಆಗುತ್ತೆ, ನೋಡ್ತಾ ಇರಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್.